ನಕ್ಕ ಸಾಯಿರೋ ಮಕ್ಕಳ್ರೆ, ನಕ್ ಸಾಯಿರಿ, ನಕ್ಕ ಸತ್ರ ನಕ್ಷತ್ರ ಆಗ್ತೀರಿ ಅಂತೇಳಿ. ನಾವು ಅದನ್ನು ಬಿಟ್ಟು ಉಳಿದಿದ್ದೆಲ್ಲ ಮಾಡ್ತೀವಿ. ಭಾಳಷ್ಟು ಜನರ ಬದುಕೊಳಗೆ ಹೆಂಗೈತಪ್ಪ ಅಂದ್ರೆ, ಮದುವೆ ಆದ ನಂತರ ತಂದೆ ಅಥವಾ ತಾಯಿ ಒಳ್ಳೆಯವ್ರು ಅನ್ಸೋಕ್ಕೆ ಶುರು ಮಾಡಂಗಿಲ್ಲ. ನಾನು ಬಡವ ಆದೀನಿ ಅಂತೇಳಿ ನನಗೆ ಭಾಳ ಗರ್ವ ಐತಿ. ಯಾಕಂದ್ರೆ ನನ್ನ ಶ್ರೀಮಂತಿಕೆ ಕಸ್ಕೊಳಕ್ಕೆ ಭಾಳ ಮಂದಿ ಕಾಯಾಕತ್ತಾರ, ಖರೆ ನನ್ನ ಬಡತನ ಕಸ್ಕೊಳ್ಳೋ ಧೈರ್ಯ ಅವನಿಗೂ ಇಲ್ಲ. ಏನೋ ಒಂದು ಲೈನ್ ಸಿಗುತ್ತೆ ರೀ, ಹಾಡುಗಳು ಕೇಳ್ತೀನಿ. ಆ ಹಾಡಿನೊಳಗೆ ಎಷ್ಟೋ ಜನ ದೊಡ್ಡ ದೊಡ್ಡ ಕವಿಗಳು ಭಾಳಷ್ಟು ಕತೆಗಳನ್ನ ಅಡಗಿಸಿಟ್ಟು ಹೋಗಿದ್ದಾರೆ. ನಾವೇನು ಮಾಡತ್ತೀವಿ, ಅದನ್ನ ಓಪನೇ ಮಾಡತ್ತಿಲ್ಲ.
ಅಪ್ಪ I love you ತುಂಬ ಪಾಪ್ಯುಲರ್ ಆದ ಶಾರ್ಟ್ ಫಿಲಮ್. ಸಾಮಾನ್ಯವಾಗಿ ತಾಯಿ ಸೆಂಟಿಮೆಂಟ್ ಮೇಲೇ ಕತೆ ಹೆಚ್ಚು ಮಾಡ್ತಾರೆ ಎಲ್ಲರೂ. ಅಪ್ಪನ ಬಗ್ಗೆ ಫಿಲಮ್ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು?
ಹಾಂ, ತಾಯಿ ಬಗ್ಗೆ ನಂದು ಒಂದೇ ಶಾರ್ಟ್ ಫಿಲ್ಮ್ ಐತೆ ಅನ್ಸುತ್ತೆ ರೀ. I think ಒಂದೇ ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ. ಅಪ್ಪನ ಬಗ್ಗೆನೇ ಒಂದು ಅರೌಂಡ್ 10 ಶಾರ್ಟ್ ಫಿಲ್ಮ್ ಆಗಿರ್ಬೋದು.
ಹ್ಮ್.
ನನಗೇನೋ ಮೊದಲಿಂದನೂ ಅಪ್ಪ ಅನ್ನೋಂಥ ಕ್ಯಾರೆಕ್ಟರ್ ಭಾಳ ಇಷ್ಟ ರೀ.
ಓ.
ಹೆಂಗೋ ಏನೋ ಗೊತ್ತಿಲ್ಲ. ಒಂದೊಂದು ಒಂದು ರೀಲು ಮಾಡಿದ್ದೆ. ಹೆಂಗಂದ್ರೆ ಈ ಕವಿತೆ ಕವನ ಬರೆಯೋರು ಕೂಡ ಭೇದ ಭಾವ ಮಾಡಿಬಿಟ್ರು ಅನಿಸುತ್ತೆ.
ಹ್ಮ್.
ಯಾಕಂದರೆ ಹೊತ್ತು ಹೆತ್ತಂಥ ತಾಯಿ ಬಗ್ಗೆ ಅಷ್ಟೆಲ್ಲ ಬರೆದ್ರೆ ಜೀವನ ಪೂರ್ತಿ ಹೊರುವಂಥ ತಂದೆ ಬಗ್ಗೆ ಏನೂ ಬರೀಲಿಲ್ಲ, ಭಾಳ ಕಮ್ಮಿ ಬರೆದ್ಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಅದನ್ನ ನಾವು ಫುಲ್ಫಿಲ್ ಮಾಡೋಣ ಅಂತ. ನನಗೆ ಅಪ್ಪ ಅನ್ನೋ ಕಾನ್ಸೆಪ್ಟೇ ಒಂಥರ ಅದೊಂದು ಹೆಂಗೆ ಗೊತ್ತ್ರಿ, ಒಂದು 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 ಇಂಜೆಕ್ಷನ್ ಇದ್ದಂಗೆ, ಒಂದು ಕಹಿಯಾಗಿರುವಂಥ ಟ್ಯಾಬ್ಲೆಟ್ ಇದ್ದಂಗೆ.
ವಾವ್. ಹ್ಮ್.
ಅದು ಯಾವತ್ತೂ ನಮಗೆ ಇಷ್ಟ ಆಗಂಗಿಲ್ಲ, ಖರೆ ಅದಿಲ್ಲ ಅಂದರೆ ನಾವು ಬದುಕಂಗಿಲ್ಲ.
ಹ್ಮ್.
ಅಮ್ಮ ಅನ್ನೋದು ಒಂಥರ ಕೈ ತುತ್ತು, ಅದೊಂಥರ ಸ್ವೀಟು, ಚೆನ್ನಾಗಿರುತ್ತೆ.
ಹ್ಮ್.
ಅಪ್ಪ ಅನ್ನೋದು ಯಾರಿಗಿಷ್ಟ ಆಗುತ್ತೆ ಹೇಳ್ರಿ? ಟ್ಯಾಬ್ಲೆಟ್ ಡೈಲಿ ತೊಗೋಬೇಕು. ಟ್ಯಾಬ್ಲೆಟ್ ಇದ್ದರೆ ಅಂದರೆ ರೋಗಿ ಅಂತ ಅಂದರೆ ನಮಗೆ ಭಾಳ ಕಷ್ಟದ ಸಮಯ ಬಂದರೆ ನಮ್ಮನ್ನ ಬೂಸ್ಟ್ ಮಾಡಿ ನಿಲ್ಲಿಸೋದೇ ಅದೇ ಟ್ಯಾಬ್ಲೆಟು, ಅದೇ ಇಂಜೆಕ್ಷನು. ಆ ರೀತಿ ಅಪ್ಪ ಅಂದ್ರೆ ಒಂಚೂರು ಒರಟು, ಅಂದರೆ ರಿಸಲ್ಟ್ ಭಾಳ ಒಳ್ಳೆಯದು.
ಹ್ಮ್. ಓಕೆ. ಸೊ ಈ ಶಾರ್ಟ್ ಫಿಲ್ಮ್ಗೆ ಯಾವ ಥರ ಎಲ್ಲ ಪ್ರತಿಕ್ರಿಯೆಗಳು ನಿಮಗೆ ಸಿಕ್ತು ಸರ್?
ಇದು ಅಪ್ಪ I love you.
ಅಪ್ಪ I love you.
ಅಪ್ಪ I love you first hit ರೀ ಮೇಡಮ್.
Hmm.
ನಮ್ಮದು ಒಂದೆರಡು ಶಾರ್ಟ್ ಫಿಲ್ಮ್ ಬಿಟ್ಟಿದ್ವಿ, ಆ್ಯಾವ್ರೇಜ್ ಅಂದ್ರೆ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು.
Hmm.
ಅಪ್ಪ I love you first million ಅನ್ನೋವಂಥ views ನೋಡಿದ್ದು ನಾನು YouTube ಒಳಗೆ.
Hmm. Okay.
ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಅದು ಕಥೆನೂ ಅಷ್ಟೇ ಚೆನ್ನಾಗಿತ್ತು ರೀ. ಅದು ಅಂದ್ರೆ ಮನೆಯಿಂದ ಹೊರಗೆ ಹಾಕಿರ್ತಾನೆ, ಅಂದ್ರೆ ಮಗ ಅಪ್ಪನ್ನ ಮನೆಯಿಂದ ಹೊರಗೆ ಹಾಕಿರ್ತಾರೆ ರೀ.
Okay. Hmm.
ಹೊರಗೆ ಹಾಕಿದಾಗ ಅಪ್ಪಂಗೆ ಗೊತ್ತಿರಂಗಿಲ್ಲ, ಅಪ್ಪ ನನ್ನ ಮಗ ನನ್ನ ಹೊರಗೆ ಹಾಕಿದಾನಂತ. ಅವನೇನು ಅನ್ಕೊಂಡಿರ್ತಾನೆ, ನನ್ನ ಮಗ ಬರ್ಬೋದು, ಇವತ್ತು ಬರ್ಬೋದು, ನಾಳೆ ಬರ್ಬೋದು ಅಂತ ವೇಟ್ ಮಾಡ್ಕೊತಾನೆ ಕುಂತಿರ್ತಾನೆ.
Hmm. Hmm.
ಒಬ್ರಿಗೆ ಗೊತ್ತಾಗಿ ಅವ್ನ ಮಗನಿಗೆ ಕಾಲ್ ಮಾಡಿ ಹೇಳ್ತಾರೆ, ನಿಮ್ಮ ಹೆಸರಲ್ಲಿ ಒಂದು ಲಕ್ಕಿ ಡ್ರಾ ಕೂಪನ್ ಬಂದಿದೆ, ನಿಮ್ಗೊಂದು ಪ್ರೈಸ್ ವಿನ್ ಆಗಿದ್ದೀರಿ, ಬರ್ರಿ ಅಂತ ಕರೀತಾರೆ. ಇವ ಆಸೆಗೆ ಬಿದ್ದು ಬಂದಮೇಲೆ ತೋರಿಸ್ತೀನಿ, ಎಲ್ಲಿದೆ ನನ್ನ ಬಹುಮಾನ ಅಂತ ಕೇಳಿದಾಗ ಅಲ್ಲಿ ಕುಂತಿದ್ದೆ ನೋಡ್ರಿ ಅಂತ ಅವ್ರ ಅಪ್ಪ ಇರ್ತಾನೆ.
Hmm. Hmm.
ಅವ್ರ ಅಪ್ಪ ಇದ್ದಾಗ ಅವ ಹೇಳ್ತಾನೆ, ನಮಗೆ ಬೇಡಾಗಿತ್ತು ಅಂತ ಬಿಟ್ಟಿದ್ದೀನಿ, ಜಾಸ್ತಿ ಒಳ್ಳೆಯವನಾಗಿ ಬರೋಕೆ ಹೋಗ್ಬೇಡ, ನೀನಂತ ಮೋಟಿವೇಶನ್ ಮಾಡೋರು ಭಾಳ ಜನ ಸಿಗ್ತಾರೆ ಇಲ್ಲಿ ಊರಾಗ, ನಮಗೆ ಬೇಡಲ್ಲ ನಾವು ಬಿಟ್ಟಿವಿ, ನೀನು ಬಿಟ್ಟು ಸುಮ್ಮ ಹೋಗ್ಬಿಡು ಅಂತ ಹೇಳೋಣ.
Hmm.
ಮಳೆ ಬರೋಕ್ಕೆ ಶುರು ಮಾಡುತ್ತಾ, ಮಳೆ ಬರೋಕ್ಕೆ ಶುರು ಮಾಡಿದ ಅವರಪ್ಪ ಕರಿತಾನೆ, ಬಾಯ್ಲಿ ಅಂತಾನೆ. ಬಂದು ಮಳೆ ಬರೋ ಹಂಗಾಗೈತಿ, ಏನು ಮನೆಗೆ ಹೋಗ್ಬೇಕು ನೀನು, ನನಗೆ ಈ ಬ್ಯಾಗಳು ಛತ್ರಿ ಇಟ್ಟಿದ್ದಿ, ಛತ್ರಿ ತೊಗೊಂಡು ಹೋಗು ಅಂತ. ಅಂದ್ರೆ ನೀನು ತೋಯಿಸ್ಕೋಬಾರ್ದು. ಅವನ ಜೊತೆ ಅವ್ನ ಮಗ ಬಂದಿರ್ತಾನೆ. ಅವ್ನ ಮಗ ಏನಂತಾನ, ಓಡೋಗಿ ಅವ್ರ ಅಪ್ಪ ಅವ್ರ ತಾತನ ಹತ್ರ ಇರೋ ಬ್ಯಾಗ್ ಕಿತ್ಕೊಂಬರ್ತಾನೆ. ಅದಕ್ಕೆ ಕಿತ್ತೋಗಿರೋ ಬ್ಯಾಗ್ ಅದನ್ನೇನು ಮಾಡ್ತೀಯ ತೊಗೊಂಬಂದಂತ ಅವನಂತಾನೆ, ಮುಂದೆ ನಿನ್ನ ಹೊರಗೆ ಹಾಕ್ತೀನಲ್ಲ ನಾನು, ಹಾಗಿದ್ರಾಗೆ ನಿನ್ನ ಬ್ಯಾಗ್ ನಿನ್ನ ಬಟ್ಟೆನೆಲ್ಲ ಹಾಕಿ ಕಳಿಸ್ತೀನಿ ಅಂತ. ಅವ್ನಿಗೆ ಆಗ ರಿಯಲೈಸ್ ಆಗುತ್ತಾ ಇದು ಕರ್ಮ, ನಾನು ಏನು ಮಾಡ್ತೀನಿ ಮುಂದೆ ನನಗೆ ರಿಪೀಟ್ ಹೊಡೆಯುತ್ತೆ ಅಂತ.
ನಿಜ. ಅನುಭವಿಸ್ತೀನಿ ಅಂತ.
ಇದಕ್ಕೆ ಸಿನಿಮಾದೊಂದು ಒಂಚೂರು ಸಿಂಪಲ್ಲಾಗಿ ಹೇಳ್ಬಿಟ್ಟೆ, ಆದರೆ ಸಿನಿಮಾ ಭಾಳ ಚಂದ ಮೂಡಿ ಬಂದಿದ್ರಿ.
ಅಬ್ಬಾ, ನಿಜವಾಗ್ಲೂ ಕೇಳ್ತಿದ್ರೇನೆ ಸರ್ ಮೈ ಜುಮ್ ಅಂತ ಇದೆ ಈ ಥರ ಕತೆಗಳನ್ನ.
ಹ್ಞೂ ಹ್ಞೂ <laughs>
ಸೊ ಇದಕ್ಕೆ ನಿಮ್ಮ ಫ್ಯಾಮಿಲಿಲಿ ಅಪ್ಪ ಅಮ್ಮನಿಂದ ಏನು ರೆಸ್ಪಾನ್ಸ್ ಸಿಕ್ತು? ಹೇಗೆ ಅಪ್ಪ ಏನು ಹೇಗೆ ರಿಯಾಕ್ಟ್ ಮಾಡಿದ್ರು?
ನಮ್ಮಪ್ಪ ರಿಯಾಕ್ಟೇ ಮಾಡಂಗಿಲ್ಲ ರೀ ಯಾವುದನ್ನು. ಸುಮ್ಮನೆ ನೋಡಿರ್ತಾರ, ನಮ್ಮ ಮನ್ಯಾಗ ಹೇಳ್ತಾರ, ಅಯ್ಯ ನೋಡಿರ್ತಾರಲ್ಲ ನೋಡಿರ್ತಾರ ಅಂತೇಳಿ.
ಹಾಂ,
ಖರೆ ಚೆನ್ನಾಗೈತಿ, ಇದು ಬೆಸ್ಟ್ ಐತಿ ಹಿಂಗಂದ್ರೆ ಯಾವತ್ತೂ ಅಪ್ರಿಸಿಯೇಷನ್ ಭಾಳ ಕಮ್ಮಿ.
ಯಾವತ್ತೂ ಹೇಳಲ್ಲ.
ಹಾಂ
ಹ್ಞೂ. ಅಲ್ಲ, ಬಟ್ ಈಗ ಅಪ್ಪನ ಮೇಲೆ ನೀವು ಸಾಕಷ್ಟು ಶಾರ್ಟ್ ಫಿಲಮ್ಗಳನ್ನ ಮಾಡಿದ್ದೀರಲ್ಲ, ಅದಕ್ಕೆ ನಿಮ್ಮ ತಂದೆ ಏನಾದರೂ ಇನ್ಸ್ಪಿರೇಷನ್?
ಹ್ಞೂ
ಅಪ್ಪ ಅಂದರೆ ತುಂಬ ಪ್ರೀತಿನ ನಿಮಗೆ?
ಹಾಂ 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 ನನಗೆ ಭಾಳ ಇಷ್ಟ ರೀ ನಮ್ಮಪ್ಪ. ಹೆಂಗಂದ್ರೆ ನಮ್ಮಪ್ಪ ಒಂದು ರೀತಿ ಇದುವರೆಗೂ ಯಾವುದಕ್ಕೂ ಅಪ್ರಿಸಿಯೇಷನ್ ಅಂತ ಭಾಳ ಕಮ್ಮಿ ರೀ.
ಓಕೆ.
ನಾವು ಮೊನ್ನೆ ಒಂದು ಮಾತಂದ್ರೆ ಯಾವುದೋ ಒಂದು ಸಿಟ್ಟು ಬಂದಾಗ ಏನೋ ಒಂದು ಜಗಳ ಆಗಿತ್ತು ನನಗೂ ಅವ್ರಿಗೂ.
ಅಯ್ಯಯ್ಯೋ,
<laughs> ನಾನು ಇದಕ್ಕಿಂತ ಮುಂಚೆನೂ ನಿಮ್ಮಪ್ಪ ಅಂತ ಹೇಳ್ಕೊಂಡಿಲ್ಲ, ಇನ್ನು ಮುಂದೆ ಹೇಳ್ಕೊಳಂಗಿಲ್ಲ, ನನ್ನ ಓನ್ ಐಡೆಂಟಿಟಿನೇ ನನಗೆ ಇಂಪಾರ್ಟೆಂಟ್ ಅಂತ ನಮ್ಮಪ್ಪ ಹೇಳಿದರು.
ಅಬ್ಬಾ,
ಹಾಂ, ಇದು ನನಗೆ ಇಷ್ಟ ಆಯಿತು.
ನಿಜ ಅಲ್ವಾ?
<laughs> ಹಾಂ ಹಾಂ, ಅದನ್ನೇ ನಾನು ಇಷ್ಟಪಡ್ತೀನಿ.
ಎಂಥ ಗರ್ವದ ಮಾತದು.
ಅವ್ರು ಏನಾದರು ನನ್ನ ಮಗ ಇವತ್ತು ಅದು ಮೊದಲು ಇರಬಾರ್ದು, ಇವತ್ತು ಇರಬಾರ್ದು, ಮುಂದೆ ಇರಂಗಿಲ್ಲ.
ಹ್ಞೂ
ನೀವು ಬರಾಕತ್ತೀರಿ ಅಂದ್ರೆ ನಾನು ಹಿಂದೆ ಬಾಗಿಲಿಂದ ಎಸ್ಕೇಪ್ ಆಗಬೇಕು.
ಹಾಂ
ನೀನು ನಾನು ಎದೆ ಸೆಟ್ಸ್ಕೊಂಡು ಯಾವಾಗ ಹೋಗಿ ಶುರು ಮಾಡ್ತೀನಿ, ಅವತ್ತಿಗೆ ನನ್ನಲ್ಲಿ ಗರ್ವ ಬಂದಿದೆ ಅಂತ ಅರ್ಥ.
ಹ್ಞೂ ಕರೆಕ್ಟ್.
ಅಪ್ಪ ಅಮ್ಮ ಅಲ್ಟಿಮೇಟು. ಹಾಂ,
ಅಮ್ಮ ಏನಂತಾರೆ?
ಅವ್ರು ಏನಿಲ್ಲ, ಅಲ್ಲಿ ಏನಾಗುತ್ತೆ ಇಲ್ಲಿ ಅಪ್ಡೇಟ್ ಕೊಡ್ತಾರೆ, ಏನು ನೋಡಿದಾರ ಇದು ಮಾಡಿದಾರ.
ಮೆಸೆಂಜರ್ ನ್ಯೂಸ್ ಹೇಳೋರು ನಿಮಗೆ ಅವರು.
<laughs>
ಸೊ ಬಟ್ ಅಪ್ಪ ಅಮ್ಮಲ್ಲಿ ಯಾರು ಜಾಸ್ತಿ ಮುದ್ದು ನೀವು ಅಂದರೆ?
ಹಾಗೆ ನನಗೇನು ಅನಿಸಿಲ್ಲ ರೀ ಮತ್ತೆ.
ಏನಿಲ್ಲ, ಬೈತಾರ ಯಾರಾದರೂ ಹೋಗ್ಲಿ, ಅಪ್ಪ ಅಮ್ಮ ಯಾರು ಜಾಸ್ತಿ ಬೈಯೋದು?
ಹಾಂ, ಬೈತಾರೆ, ಡೈಲಿ ಬೈಸ್ಕೊತೀನಿ ರೀ ನಾನು.
ಅಯ್ಯಯ್ಯೋ, ಯಾವ ವಿಷಯಕ್ಕೆ ಸರ್?
ಮೊದಲು ಹೇಳೋ ವಿಷಯಕ್ಕೆ ರೀ ನಾವು.
ಲೇಟಾಗಿ ಹೇಳ್ತೀನಿ ಅಂತನಾ?
ನಮ್ಮದು ಎಡಿಟಿಂಗು, ಕತೆ ಅದು ಇದು ಅಂತ ಏನೋ ಅದು ಇಲ್ಲದೆ ಹೋದ್ರೂ ಮಲ್ಕೊಳ್ಳೋದೇ ಲೇಟು, 1 ಗಂಟೆ 2 ಗಂಟೆ ಆಗುತ್ತೆ.
ಓಕೆ,
ಆ 2 ಗಂಟೆ ಅಂದರೆ ಎಫೆಕ್ಟ್ ನಿಮಗೆ ಬೆಳಗ್ಗೆ ತೋರಿಸುತ್ತೆ, ಅದು 10 ಗಂಟೆ ಆಗುತ್ತೆ.
ಸರಿ. ಹಾಂ,
ಅಲ್ಲಿಂದ ಸುಪ್ರಭಾತ ಶುರು ಆಗ್ತಾವೆ.
ಅಬ್ಬಬ್ಬಾ.
ಶಾರ್ಟ್ ಫಿಲ್ಮ್ ಮಾಡಿದಾಗ ಬೆಸ್ಟ್ ಮಾಡಿ ಅಂತ ಇದಕ್ಕಿಂತನೂ ಮಾಡ್ಲಾರ್ದಾಗ ಯಾಕೆ ಮಾಡಿಲ್ಲ ಅಂತ ಭಾಳ ಕೇಳ್ಯಾರ ನನಗೆ. ಹಾಂ, ಮಾಡು, ಏನಾದರೂ ಮಾಡು, ಜನ ಇಷ್ಟಪಡ್ತಿದ್ದಾರೆ, ಗ್ಯಾಪ್ ಕೊಡಬೇಡ, ಮಾಡು.
ಓ, ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದಿನ ಮಾತ್ರ ಇಷ್ಟಪಡ್ತಾರೆ ಅವರು, ಯಾಕಂದ್ರೆ ಭಾಳಷ್ಟು ಜನ ಬಂದು ಮೆರೆದು ಮರೆಯಾಗಿ ಹೋದವ್ರು ನೋಡಿದ್ದೀವಿ.
ಹ್ಞೂ ಹ್ಞೂ
ಈಗ ನಿಮ್ಮ ಟೈಮ್ ಐತಿ, ಆ ಟೈಮ್ನಾಗ ಏನು ಮಾಡ್ಕೋತೀರಿ ಮಾಡ್ಕೋರಿ, ಇದನ್ನು ಭಾಳ ಹೇಳ್ತಿರ್ತಾರೆ ನಮ್ಮ ಅಪ್ಪಾರ.
ಹ್ಞೂ. ಬಟ್ ಈ ಥರ ನೀವು ಕಾನ್ಸೆಪ್ಟ್ ಯೋಚನೆ ಮಾಡಿದಾಗ ಅಥವಾ ಒಂದು ಫಿಲಮ್ ಅಂತ ರೆಡಿ ಮಾಡಿದಾಗ, ಈಗ ಯೂಟ್ಯೂಬಲ್ಲಿ ಹಾಕೋದಕ್ಕಿಂತ ಮುಂಚೆ ಅಪ್ಪ ಅಮ್ಮಂಗೆ ಅಥವಾ ಮನೇಲಿ ಯಾರಿಗಾದ್ರೂ ಫ್ರೆಂಡ್ಸ್ಗೆ ತೋರಿಸ್ತೀರಾ ಸರ್, ಈ ಥರ ಇದೇ ಮಾಡಿದ್ದೀನಿ ಅಂತ ರಿವ್ಯೂ ಏನಾದರೂ ತೊಗೋತೀರಾ ಜನಕ್ಕೆ ತೋರಿಸೋದಕ್ಕಿಂತ ಮುಂಚೆ?
ನನ್ನ ಸ್ನೇಹಿತರು ಕೇಳ್ತೀನಿ ರೀ, ಭಾಳ ಕತೆ ಕಾಡ್ತು ಅಂತಂದ್ರೆ ಅವ್ರ ಮುಂದೆ ಹೇಳ್ತೀನಿ, ಹಾಂ ಹಿಂಗಿದೆ, ಹಿಂಗೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತೇಳಿ.
ಹ್ಞೂ. ಓಕೆ. ಹ್ಞೂ
ಒಂಚೂರು ಕಾಂಟ್ರವರ್ಷಿಯಲ್ ಬಂತು ಅಂತಂದ್ರೆ ಅದನ್ನು ಹೇಳಿರ್ತೀನಿ, ಈ ರೀತಿದು ಮಾಡಲಾ ಬೇಡವಾ ಅಂತೇಳಿ.
ಹ್ಞೂ.
ಕೆಲವೊಂದಿಷ್ಟು ವಿಷಯಗಳನ್ನ ಇದನ್ನ ಟಚ್ ಮಾಡೋದು ಬೇಡ, ಅಂದರೆ ಅದು ಫ್ಯಾಕ್ಟ್ ಇರುತ್ತೆ.
ಓಕೆ. ಹಾಂ,
ಈಗ ಜಾತಿ ವ್ಯವಸ್ಥೆ ಬಗ್ಗೆ ಮಾಡ್ತೀವಿ ಅಂದ್ರೆ ಅದು ಫ್ಯಾಕ್ಟ್ ಇರುತ್ತೆ.
ಬಟ್ ಸೆನ್ಸಿಟಿವ್ ಟಾಪಿಕ್ಗಳು, ಸೂಕ್ಷ್ಮ.
ಹಾಂ, ಯಾವುದೋ ಒಂದು ಯಾರೋ ಒಬ್ರು ಹರ್ಟ್ ಆಗ್ತಾರೆ, ಇನ್ನೊಬ್ರಿಗೆ ಯಾರಿಗೋ ಅದು ಖುಷಿ ಕೊಡುತ್ತೆ, ಅದೊಂಚೂರು ನೋಡ್ಕೊಂಡು ಮಾಡಿದರೆ ಬೆಟರ್ ಈ ರೀತಿ ಅಂತಂದಾಗ ಕೆಲವೊಂದಿಷ್ಟನ್ನು ಡಿಸ್ಕಸ್ ಮಾಡಿ ತಗೋತೀನಿ ರೀ.
ಹೌದು. ಓಕೆ, ನೈಸ್.
ಹ್ಞೂ ಹ್ಞೂ
ಸರ್, ನಿಮ್ಮ ಗಮನಕ್ಕೆ ಬಂದಿರೋ ಹಾಗೆ ಶಾರ್ಟ್ ಫಿಲಮ್ಗಳನ್ನ ಯಾವ ವಯಸ್ಸಿನವರು ಜಾಸ್ತಿ ಇಷ್ಟಪಡ್ತಾರೆ?
ಈಗಿನ ಯಂಗ್ ಜನ್ರೇಷನ್ ಅಂದ್ರೆ ಒಂದು 35ಕ್ಕಿಂತನೂ ಬಿಲೋ ಇವರೇ.
ಹ್ಞೂ ಓಕೆ.
ನಾನು ನೋಡಿರೋಂಥ ಆಲ್ಮೋಸ್ಟ್ ನನಗೆ ಎಷ್ಟು ರಿವ್ಯೂ ಬರ್ತಾವ ಅವರೆಲ್ಲರೂ ಇವರೇ ಇರ್ತಾರೆ.
ಹ್ಞೂ ಓಕೆ.
ಹಾಂ, ಕೆಲವೊಂದಿಷ್ಟು ಜನ ಅವರು ಬರ್ತಾರೆ, ದೊಡ್ಡವರು ಅವರು ನೋಡಿ ಇಷ್ಟಪಟ್ಟಿದ್ದೆ. ನಾನು ನಮ್ಮ ಕಂಟೆಂಟ್ ಯಾವ ರೀತಿ ಇರೋದ್ರಿಂದ, ಒಂದು ರೀತಿ ಎಮೋಷ್ನಲ್ ಕಂಟೆಂಟ್ ಇರೋದ್ರಿಂದ ಜಾಸ್ತಿ ದೊಡ್ಡವರು ನೋಡ್ತಾರೆ.
ಹ್ಞೂ
ಆದರೆ ಹಾಂ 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 ಜಾಸ್ತಿ ಇವರೇ 35 ಬಿಲೋ
ಸೊ ಎಲ್ಲ ಥರದ ಜನನೂ ನೋಡ್ತಾರೆ, ಎಲ್ಲ ವಯಸ್ಸಿನವರು. 35ಇಂದ ಕಮ್ಮಿ ಜಾಸ್ತಿ ಮೊಬೈಲ್ ಯೂಸ್ ಮಾಡೋದು ಅವರು.
ಅವರೇ. ಹಾಂ ಹಾಂ. ಮತ್ತು ಇನ್ನೊಂದು ಏನಾಗಿರುತ್ತೆ ರೀ, ID create ಮಾಡಿರ್ತಾರೆ ಅವ್ರ ಹೆಸರಲ್ಲೇ. ಅವ್ರ ಮನ್ಯಾಗ ಅವ್ರು ಅವ್ರು ನೋಡಿದ್ರು ನಮ್ಗೆ ಇವ್ರ ಹೆಸರೇ ತೋರಿಸುತ್ತಲ್ಲ.
ಓ ಕರೆಕ್ಟ್ ಕರೆಕ್ಟ್, ನಿಜ.
ಹಾಂ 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 ಹಾಂ.
ಸರ್, ನೀನೊಂದು ಮುಗಿಯದ ಮೌನ ಶಾರ್ಟ್ ಫಿಲಮಲ್ಲಿ ಟ್ರಾಜಿಡಿ ಲವ್ ಸ್ಟೋರಿ ಮಾಡಿದ್ದೀರಾ ನೀವು.
ಹ್ಞೂ ಹ್ಞೂ
ಈ ಫಿಲಮ್ನ ತುಂಬ ಜನ ನೋಡಿದ್ದಾರೆ.
ಹ್ಞೂ
ನಿರ್ದೇಶಕರಾಗಿ ಈ ಸಿನಿಮಾ ಬಗ್ಗೆ ನೀವು ಏನು ವಿಶ್ಲೇಷಣೆ ಕೊಡ್ತೀರಾ?
2 ವರ್ಷದಿಂದ ಅದನ್ನ ಅನ್ಕೊಂತ ಕುಂತಿದ್ದೆ ಮೇಡಮ್, ಮಾಡಬೇಕಾ ಮಾಡಬಾರ್ದ, ಮಾಡಬೇಕಾ ಮಾಡಬಾರ್ದ, ಮಾಡಬೇಕಾ ಮಾಡಬಾರ್ದ ಅಂತೇಳಿ.
ಓಕೆ. ಹ್ಞೂ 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 ಹ್ಞೂ
ಅಂದರೆ ಹೆಂಗಿತ್ತು ಇದು, ಹೆಂಗೆ ಆಗುತ್ತಾ, ಹೆಂಗೆ ಕಾಣುತ್ತೆ, ಯಾವ ರೀತಿ ತಗೋತಾರೆ ಜನ ಅಂತೇಳಿ. ಆ್ಯಕ್ಚುಲಿ ಭಾಳ ಚಲೋ ರೆಸ್ಪಾನ್ಸ್ ಬಂತು ರೀ ಅದಕ್ಕೆ.
ಹ್ಞೂ
ಮತ್ತು ಟ್ರ್ಯಾಜಿಡಿ ಅಂದ್ರೆ ನಮ್ಮ ಸಿನಿಮಾದ 90, 95, 96% ಎಲ್ಲನೂ ಟ್ರ್ಯಾಜಿಡಿನೇ.
ಹ್ಞೂ ಹ್ಞೂ
ನಮ್ಮ happy ending ಇಲ್ಲೇ ಇಲ್ಲ ರೀ. ನಮ್ಗೆ ಭಾಳಷ್ಟು ಜನ ನನಗೆ ಕಾಡಿಸ್ತಿರ್ತಾರೆ ನಮ್ಮ ಫ್ರೆಂಡ್ಸ, ಈ ಸಿನಿಮಾದಲ್ಲಿ ಯಾರು ಸತ್ರು, ಕೊನೆಗೆ ಯಾರೋ ಒಬ್ರು ಸತ್ತಿರ್ತಾರೆ, ಏನೋ ಒಂದು ಆಗ್ತೈತಿ, ಒಟ್ಟು ಟ್ರ್ಯಾಜಿಡಿ.
ಅಯ್ಯೋ.
ನನಗೇನೋ ರೀ ಮೇಡಮ್, ಹ್ಯಾಪಿ ಎಂಡಿಂಗೇ ಕತೆಗಳೇ ಇಷ್ಟ ಆಗಂಗಿಲ್ಲ. ಈಗೇನು ನಿಮ್ಗೆ ಹೇಳಿದೆ, ಈಗ ನೆಕ್ಸ್ಟ್ ಒಂದು ಎಂದೂ ಜೊತೆಯಲ್ಲಿ ಬರುವೆ, ಅದ್ರ ಮೇಲೆ ಅದು ಸ್ಯಾಡ್ ಎಂಡಿಂಗೆ.
ಓಕೆ. ಹ್ಞೂ ಸ್ಯಾಡ್ ಎಂಡಿಂಗ್. ಓಕೆ.
ರಾಜುನು ಸ್ಯಾಡ್ ಎಂಡಿಂಗೆ, ಅಪ್ಪ I love you ಅಂದರೆ happy ending ಆಗುತ್ತೆ I ಥಿಂಕ್.
ಹ್ಞೂ ಹ್ಞೂ
ಇದು ಸ್ಯಾಡ್ ಎಂಡಿಂಗೆ, ಎಲ್ಲನೂ ಅವೇ, ಚುಕ್ಕಿನೂ ಸ್ಯಾಡ್ ಎಂಡಿಂಗೆ.
ಅದು ಯಾಕೆ ಅಂತ ಸರ್, ನಿಮಗೆ ಇಷ್ಟ ಅಂತನಾ ಅಥವಾ ಜನಕ್ಕೂ ಒಂಥರ ಎಲ್ಲೋ ಇಮೋಷನ್ ಬೇಗ ಟಚ್ ಆಗುತ್ತೆ ಅಂತನಾ?
ಹಾಂ, ನನಗೇನು ಅನ್ಸುತ್ತೆ ರೀ ಮೇಡಮ್, ಹ್ಯಾಪಿನಲ್ಲಿ ಅಂದ್ರೆ ಸಿನಿಮಾ ಅಥವಾ ಒಂದು ಕತೆ ಹ್ಯಾಪಿಯಾಗಿ ಎಂಡ್ ಆಯಿತು ಅಂತಂದ್ರೆ ಜನ ಮೆಸೇಜ್ನ ಮರೆತು ಬಿಡ್ತಾರಂತ.
ಮರ್ತು ಹೋಗ್ತಾರೆ. ಹ್ಞೂ
ಹಾಂ, ಏನು ತಿಳ್ಕೊಬೇಕಾಗೈತೆ ಅನ್ನೋದು ಮರಿತು. ಅವ್ರ ಕಣ್ಣೊಳಗೆ ನೀರು ಬಂದಾಗ ಅವ್ರು ಏನದನ್ನ ಅರ್ಥ ಮಾಡ್ಕೋತಾರಲ್ಲ, ಅಷ್ಟು ಮುಖದೊಳಗೆ ನಗು ಬಂದಾಗ ಅರ್ಥ ಮಾಡ್ಕೊಳಂಗಿಲ್ಲ ರೀ.
ಹ್ಞೂ
ಅಂದರೆ ಈಗ ಖುಷಿಯಾಗಿತ್ತು ಅಂತಂದ್ರೆ ಮರ್ತು ಬಿಡ್ತಾರೆ ಅವರು ಏನೈತಿ ಅಂತೇಳಿ ಅನ್ನೋದು.
ಕರೆಕ್ಟ್.
ನನಗೆ ಅದಕ್ಕೆ ಅದು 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 ಎಷ್ಟು ಸ್ಯಾಡಾಗಿ ಎಂಡ್ ಆಗುತ್ತೆ ಅಷ್ಟು ಅದನ್ನ ಕತಿ ಅವ್ರ ತಲೆ ಮೇಲೆ, ಅಂದ್ರೆ ಅವ್ರ ಮೇಲೆ ಪ್ರಭಾವ ಬೀರಿರುತ್ತೆ, ಕುಂತು ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಓ, ಇದ್ರದ್ದು ತಿರುಳಿದಿತ್ತು, ಇದ್ರದ್ದು ತಾತ್ಪರ್ಯ ಇದಿತ್ತು ಅಂತೇಳಿ.
ಹ್ಞೂ
ಅದಕ್ಕೆ ನಾನು ಜಾಸ್ತಿ ನನಗೆ ಇಷ್ಟ, ನನಗೆ ಒಂದು ಕತಿ ಕಂಪ್ಲೀಟ್ ಆಯಿತು ಅಂತ ಅನ್ಸೋದೇ ಸ್ಯಾಡ್ ಆದಾಗ, ಇಲ್ಲಾಂದರೆ ಅನ್ಸಂಗಿಲ್ಲ.
ಓಕೆ. ನಾನು ಆ್ಯಕ್ಚುಲಿ ಮೊನ್ನೆ ಆಟೋ ಹಿಂದೆ ಒಂದು ಲೈನ್ ನೋಡಿದೆ, ಒಬ್ರು ಆಟೋದವ್ರು ಹಾಕ್ಕೊಂಡಿದ್ರು, ನಾವು ಖುಷಿ ಪಡಿಸ್ದವ್ರನ್ನ ಬೇಗ ಮರ್ತೋಗ್ತೀವಂತೆ ಲೈಫಲ್ಲಿ, ನಮ್ಗೆ ಯಾರು ತುಂಬ ಹರ್ಟ್ ಮಾಡಿರ್ತಾರೆ ಲೈಫ್ ಲಾಂಗ್ ಅವ್ರನ್ನ ಮರೆಯಲ್ವಂತೆ ನಾವು.
ಹಾಂ, ನಿಜ.
ಸೊ ಅದು ಕಾಡ್ತಾನೆ ಇರ್ತಾರಂತೆ ಅವರು. ಸೊ ಹಾಗಾಗಿ ಮೇ ಬಿ ಎಮೋಷನ್.
ಮತ್ತು ಇನ್ನೊಂದು, ನೀವು ಸಿನಿಮಾ ಅನ್ನೋ ಲೆಕ್ಕದಾಗ ನೋಡಿದ್ರಿ ಮೇಡಮ್, ಎಷ್ಟು ಸೂಪರ್ ಹಿಟ್ ಸಿನಿಮಾಗಳದಾವ ಎಲ್ಲ ಸ್ಯಾಡ್ ಎಂಡಿಂಗೆ.
ಹ್ಞೂ
ಈಗ ಮುಂಗಾರು ಮಳೆ ನೋಡಿದ್ರು ಸೂಪರ್ ಹಿಟ್ ಅಂದರೆ ಅದು ಅದೇ, ಜೋಗಿ ನೋಡಿದ್ರು ಅದೇ, ಯಾವುದು ಆಲ್ಮೋಸ್ಟ್ ಎಲ್ಲ ಸ್ಯಾಡಲ್ಲೇ ಎಂಡ್ ಆಗಿದ್ದ ಸಿನಿಮಾಗಳೇ ಜಾಸ್ತಿ.
ಹ್ಞೂ ಈಗ ಬಂದಂಥ KGF ಸಿನಿಮಾದಲ್ಲೂ ಕೊನೆಯಲ್ಲಿ ಹೀರೋಯಿನ್ ಸತ್ತು ಹೋಗ್ತಾರೆ.
ಹಾಂ, ಹ್ಞೂ ಹ್ಞೂ ಹ್ಞೂ
Right, correct. So ಹಾಗಾಗಿ ಸಿನಿಮಾದಲ್ಲಿ ಸಾಯಿಸ್ಬಿಡ್ತೀರಾ ನೀವು, ಎಲ್ಲ ಬೇಗ message ತಲುಪಲಿ. ಬಟ್ ಯಾ, ಬ್ಯೂಟಿಫುಲ್ ಕಾನ್ಸೆಪ್ಟ್ಗಳು ಸರ್ ನಿಜವಾಗ್ಲೂ.
Thank you, thank you.
So Instagram ರೀಲ್ಸ್ಗಳು ಜನರಿಗೆ ತುಂಬ ಇಷ್ಟ ಆಗುತ್ತೆ, ಇಷ್ಟಪಡ್ತಾ ಇದ್ದಾರೆ ನಿಮ್ಮ ರೀಲ್ಸ್ಗಳನ್ನ. YouTube ಕಂಟೆಂಟ್ ಪ್ರೋಮೋ ಜೊತೆಗೆ ಇನ್ಸ್ಟಾಗೂ ನೀವು ಕಾನ್ಸೆಪ್ಟ್ ಮಾಡ್ತಾ ಇದ್ದೀರಾ ಈಗ. ಸೊ ಈ ಕಾನ್ಸೆಪ್ಟ್ನ ಹೇಗೆ ಆಯ್ಕೆ ಮಾಡ್ಕೋತೀರಾ?
ಇತ್ತೀಚೆಗೆ ಕಾನ್ಸೆಪ್ಟ್ಗಳು ಕಮ್ಮಿ ಮಾಡಿದ್ದೀನಿ ರೀ ಇನ್ಸ್ಟಾಗ್ರಾಮಿಗೆ. ಜನ ಭಾಳ ಕಮೆಂಟ್ ಹಾಕ್ತಿರ್ತಾರೆ, ಮಾಡಿರಿ ಮೊದಲಿನ ಟೈಪ್ ಅಂತೇಳಿ.
ಓಕೆ.
ಈಗೇನು ಮಾಡ್ತೀನಿ ಅಂದರೆ, ಒಂದು Instagram content ಒಂದು 10 ಕಂಟೆಂಟ್ಗಳು ಸೇರಿದಾಗ ಒಂದು ಶಾರ್ಟ್ ಫಿಲ್ಮ್ ಆಗುತ್ತೆ.
ಹಾಂ. ಹ್ಞೂ.
ನಾ ಏನು ಪ್ಲ್ಯಾನ್ ಮಾಡ್ತೀನಿ ಅಂದರೆ, ಅದೇ 10 ಸೇರಿ ಒಂದು ಶಾರ್ಟ್ ಫಿಲ್ಮ್ ಮಾಡಿ, ಆ ಶಾರ್ಟ್ ಫಿಲ್ಮ್ ಒಳಗಿಂದ ಕಟ್ ಮಾಡಿ ನಾನು ಇನ್ಸ್ಟಾಗ್ರಾಮ್ಗೆ ಹಾಕೋಬೋದು. ಅಂದರೆ ಒಂಚೂರು ಕಮರ್ಷಿಯಲ್ ವಿಚಾರ ಇದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ.
ಅಂದ್ರೆ ಈಗ ನಾನು ಒಂದು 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 10 ಟಾಪಿಕ್, ತಂದೆ ಬಗ್ಗೆ 10 ಟಾಪಿಕ್ಗಳನ್ನ ಸೇರಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ ಅಂತಂದರೆ, ಈ ಕಡೆ ಒಂದು YouTube ಶಾರ್ಟ್ ಫಿಲ್ಮ್ ಆಗುತ್ತೆ, ಅದರೊಳಗಿಂದ 10 ಟಾಪಿಕ್ನ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರೆ 10 ರೀಲ್ಗಳು ಆಗುತ್ತೆ.
ಹ್ಞೂ ಹ್ಞೂ. 10 ರೀಲ್ಗಳಾಗತ್ತೆ.
ಮತ್ತು ಇನ್ನೊಂದು ಏನಾಗುತ್ತೆ ರೀ, ನಾನು ನಿಂತು ಹೇಳಬೇಕಾದ್ರೆ ಅಥವಾ ಏನೋ ಒಂದು ಹೇಳಬೇಕಾದ್ರೆ ಒಂದು ಒಂದು ವಿಷಯ ಟೈಪ್ ಹೇಳ್ತೀನಿ, ನಾನೊಂದು ಹಿಂಗೆ ನಿಂತು ಹೇಳ್ಬಿಡ್ತೀನಿ.
ಹ್ಞೂ, ಕರೆಕ್ಟ್. ಹ್ಞೂ
ಅದೇ ಶಾರ್ಟ್ ಫಿಲ್ಮ್ ಒಳಗೆ ಬಂದಿತ್ತು ಅಂದರೆ ಒಂದು ಕತೆ ಟೈಪ್ ಕಾಣುತ್ತೆ ಅವ್ರಿಗೆ, ಕ್ಯಾರೆಕ್ಟರ್ಗಳು ಬರ್ತಾವೆ.
ಹ್ಞೂ ಹ್ಞೂ
ಏನಾಗುತ್ತೆ, ಒಂದು ರೀಲ್ನು ರಿಚಾಗಿ ಕೊಟ್ವಿ ಅನ್ಸುತ್ತೆ, ಅಂದರೆ ವಿತ್ ವಿಜುವಲ್ ಕಾಣುತ್ತೆ.
ಹ್ಞೂ.
ಅದು ಬೆಟರ್. ನಾನು ಅದಕ್ಕೆ ಶಾರ್ಟ್ ಫಿಲ್ಮ್ ಮಾಡಿ ಅದರೊಳಗಿಂದ ಕಟ್ ಮಾಡಿ ಹಿಂಗೆ ಮಾಡತ್ತೀನಿ.
ಸೊ 2 in 1 ಆಗೋಗುತ್ತೆ ಅದು.
2 in 1 ಆಗುತ್ತೆ. ಹಾಂ, with short film promotion ಆಗುತ್ತೆ ಇಲ್ಲೇ.
correct, ಪ್ರಮೋಷನ್ ಆಗೋಗುತ್ತೆ. Yes, of course. Sir, Kannada ಭಾಷೆ ಕುರಿತಾಗಿ ಕನ್ನಡ ಪದಗೋಳ್ ಅನ್ನೋ ಒಂದು ಶಾರ್ಟ್ ಫಿಲಮ್ನ ಮಾಡ್ತೀರಿ ನೀವು. ಇಂತಹ ಸಬ್ಜೆಕ್ಟ್ಗೆ ಯಾರ್ದಾದ್ರೂ ಇನ್ಪುಟ್ಸ್ ತಗೋತೀರಾ ಅಥವಾ ಇದನ್ನು ಅಥವಾ ನೀವೇ ಬರೆಯೋದಾ ಇದನ್ನು?
ಆಲ್ಮೋಸ್ಟ್ ಏನು ಮಾಡ್ತೀನಿ ರೀ ಮೇಡಮ್, ಅದೇ ಕೇಳಿದ್ದೆ ಅಂದರೆ ಈಗ ಕನ್ನಡ ಪದಗಳು ಬಂದಿದ್ದೆ, ಹಂಪಿ ಬಗ್ಗೆ ವಿಚಾರ ಮಾಡ್ಕೊಂತ ಕುಂತಾಗ ಅದು ಕರ್ನಾಟಕದ ಇತಿಹಾಸದಲ್ಲಿ ಅದು ಆ ಸಾಂಗ್ ಕೇಳಿದೆ, ಚೆನ್ನಾಗಿದೆ.
ಹ್ಞೂ
ಇನ್ನೊಂದು ಅದೇ ಥರದ ಕನ್ನಡದ ಮತ್ತೊಂದು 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 ಒಂದೊಂದು ಅವತ್ತೊಂದೊಂದು ಒಂದು 20-30 ಹಾಡು ಕೇಳಿದೆ ರೀ ಕನ್ನಡದ ಬಗ್ಗೆ.
ಹ್ಞೂ.
ಆಗ ಒಂದು ಕಾನ್ಸೆಪ್ಟ್ ಬಂತು. ಆಗೇನು ಮಾಡ್ತೀನಿ ರೀ, ಒಂದಿಷ್ಟು ವಿಷಯಗಳನ್ನ ಸರ್ಚ್ ಮಾಡ್ತೀನಿ.
ಓಕೆ.
ಅದರೊಳಗೆ DVG ಅವ್ರ ಉದಾಹರಣೆ ಕೊಡ್ತೀನಿ.
ಹ್ಞೂ
ಆಗೊಂದು DVG ಅವ್ರ ಬಗ್ಗೆ ಸರ್ಚ್ ಮಾಡಿರ್ತೀನಿ. ಒಂದು ಯಾವುದಾದ್ರೂ ಒಂದು ಹಳೆಗನ್ನಡದ ಪದ್ಯ ಹಾಕೋತೀನಿ. ಮೊನ್ನೆ ಒಂದು ಕುರಿ ಕಾಯೋನು ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಅದರೊಳಗೆ ಒಬ್ಬಳು ಸಿಟಿ ಹುಡುಗಿ ಟ್ರೆಕ್ಕಿಂಗ್ ಅಂತ, ಈಗ ಟ್ರೆಕ್ಕಿಂಗು ಬೈಕ್ ತೊಗೊಂಡು ಹೋಗೋದು ಅದೆಲ್ಲ ಟ್ರೆಂಡ್ ಐತ್ರಿ ಸಿಟಿದವ್ರು ಆಲ್ಮೋಸ್ಟ್, ಹಿಮಾಲಯನ್ ಇಂಥವೆಲ್ಲ ಬೈಕ್ಗಳು ತೊಗೊಂಡು.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಟ್ರೆಕ್ಕಿಂಗ್ ಬಂದಾಗ ಒಂದು ಗುಡ್ಡದಲ್ಲಿ ಒಬ್ಬ ಕುರಿ ಕಾಯ್ತಿರ್ತಾನೆ.
ಹ್ಞೂ.
ಅವನಿಗೊಳಗೂ ಇದು ಇಬ್ಬರು ಪರಿಚಯ ಇಲ್ಲ, ಏನೂ ಇಲ್ಲ, ಲವ್ ಅಲ್ಲ, ಜಸ್ಟ್ ಮಾತುಕತೆ.
ಲವ್ವಾ? ಓಕೆ.
ಅಂದರೆ ಆಕಿ ಹೇಳ್ತಾಳ, ನಾನು ಹೆಂಗೆಲ್ಲ ಜಗತ್ತು ನೋಡ್ಬಿಟ್ಟಿನಿ, ಇದನ್ನು ನೋಡಕ್ಕೆ ಬಂದೀನಿ, ನೀ ಇಲ್ಲೇ ಇದ್ದು ಇಲ್ಲೇ ಹುಟ್ಟಿ ಇಲ್ಲೇ ಸತ್ತೋಗ್ತೀಯಲ್ಲ ಅಂತೇಳಿ.
ಹಾಂ.
ಅವ ಕೇಳ್ತಾನ, ಮತ್ತು ಅಟೆಲ್ಲ ನೋಡಿದ್ರು ಇಲ್ಲೇ ಯಾಕೆ ಬಂದ್ರಿ ಅಂತೇಳಿ.
ಹ್ಞೂ ಹ್ಞೂ.
ಇದು ಎಷ್ಟು ಬ್ಯೂಟಿಫುಲ್ ಐತೆ ನೋಡಿ, ನಾ ಬ್ಯೂಟಿಫುಲ್ನಾಗ ಅದೇನು ಹಂಗಂದ್ರೆ ಮತ್ತೆ ಯಾಕೆ ಹೊರಗೆ ಬರಲಿ ಅಂತ ನಾವು. ಆದ್ರೆ ನಿನ್ನ ಲೈಫ್ ಇಲ್ಲಿಗೆ ಎಂಡ್ ಆಗ್ತೈತಿ, ಇಲ್ಲೇ ಹುಟ್ಟಿ ಇಲ್ಲೇ ಹೋಗ್ಬಿಡ್ತಿ ಅಂತ ನಿನಗೆ ಅನ್ಸಂಗಿಲ್ಲ ಅಂತ ನಾನು ಅವ ಒಬ್ಬ ಕುರಿ ಕಾಯೋನು ಸ್ಟೈಲ್ ಒಳಗೆ ತನ್ನ ಬದುಕನ್ನ ಅಂದ್ರೆ ಬದುಕಿನ ಬಗ್ಗೆ ಹೇಳ್ಕೊಂತ ಹೋಗ್ತಾನೆ.
ವಾವ್. ಹ್ಞೂ
ಅಂದ್ರೆ ಏನೈತಿ ಆ್ಯಕ್ಚುಲಿ, ನಾವೇನು ನೋಡತ್ತೀವಿ, ನೀವು ನೋಡತ್ತೀವಿ, ಎಲ್ಲನೂ ನನ್ನ ಪ್ರಕಾರ ಪಾಯಿಂಟ್ ಆಫ್ ವ್ಯೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾವುದು ಕರೆಕ್ಟು ಅಲ್ಲ, ಯಾವುದು ತಪ್ಪು ಅಲ್ಲ. ನಾನು ಒಂದೊಂದು ಸಲ ಒಂದು ಉದಾಹರಣೆ ಕೊಡ್ತಿರ್ತೇನೆ ರೀ ಮೇಡಮ್. ಹೆಂಗಂದ್ರೆ, ಇಂಡಿಯಾದೊಳಗೆ ನಿಂತು ಪಾಕಿಸ್ತಾನ ನೋಡಿದ್ರೆ ಕೆಟ್ಟದ್ದು, ಪಾಕಿಸ್ತಾನದೊಳಗೆ ನಿಂತು ಇಂಡಿಯಾ ನೋಡಿದ್ರೆ ಕೆಟ್ಟದ್ದು, ಸ್ಯಾಟಲೈಟಲ್ಲಿ ನಿಂತು ನೋಡಿದ್ರೆ ಬರೀ ಭೂಮಿ ಅಷ್ಟೇ ಅದು, ಯಾವುದು ಇಂಡಿಯಾನೂ ಇಲ್ಲ, ಯಾವುದು ಪಾಕಿಸ್ತಾನ ಇಲ್ಲ, ಬರೀ ನೆಲ ಅಷ್ಟೇ ಇರೋದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಪಾಯಿಂಟ್ ಆಫ್ ವ್ಯೂ ಮೇಲೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಹೋಗ್ತಿರ್ತೈತಿ. ಅವ ಹೇಳ್ಕೊಂತ ಹೋಗ್ತಾನೆ. ಅಲ್ಲಿ ಈ ಪಂಪನ ಒಂದು ಕವನ ಹೇಳ್ತಾನೆ ರೀ, ಚಾಗದ ಭೋಗದ ಕರದ ಗೀಯದ ಗೊಟ್ಟಿಯ ಲಂಪಿ ನಿಂಪುಗಳ್ಗಾರವಾದ ಮಾನಿಸರೇ ಮಾನಿಸರು ಅಂತವರಾಗಿ ಪುಟ್ಟಲಿಯನಾಗಿ ಮೇನು ತೀರ್ದು ಪುಡಿ ತೀರಿದ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳು ಅಂತ. ಹಂಗೆ ನಾನು ಮತ್ತೊಂದು ಸಲ ಹುಡ್ತೀನಿ, ನಾನು ಕರುನಾಡ ದೇಶದೋಳು ಅಂತ ಅವ ಎಂಡ್ ಮಾಡ್ತಾನೆ.
ಹ್ಮ್
ಇದು ನಿನ್ನ ಆ ಒಂದು ವಾತಾವರಣ ನಿನಗೆ ಕಲಿಸಿಲ್ಲ, ನಾನು ವಾತಾವರಣ ನಾನು ಕಲಿಸೈತಿ.
ಹ್ಮ್
ನೀನು ನಿನ್ನೆ ಎಂಜಾಯ್ ಮಾಡು, ನಾನು ಎಂಜಾಯ್ ಮಾಡ್ತೀನಿ. ಇದೇ ಡೈವರ್ಸಿಟಿನೇ ಆ್ಯಕ್ಚುಲಿ ಮಜಾ. ಅವ ಹೇಳ್ಕೊಟ್ಟು ಹೋಗ್ತಾನೆ ಆಕಿಗೆ.
ಹ್ಮ್
ನಾನು ಆಕಿ ಭಾಳ ಅವ್ನ ಮಾತುಗಳೆಲ್ಲ ಕೇಳಿ ಭಾಳ ಚಂದ ಮಾತಾಡ್ತೀನಿ ನೀನು ಹಂಗೆ ಹಿಂಗೆ ಅಂತ. ನಾನು ಎಲ್ಲಿ ಅರ್ಜೆಂಟ್ ಹೊಂಟಿರ್ತಾನೋ, ಎಲ್ಲಿ ಹೊಂಟಿ ಅಂತ ಕೇಳ್ದ. ಇವತ್ತು ನಮ್ಮ ತಾಯಿ ತೀರ್ಕೊಂಡಾಳ, ನಮ್ಮ ತಾಯಿ ತೀರ್ಕೊಂಡು ಭಾಳ ದಿನ ಅಂದ್ರೆ ತಾಯಿ ತೀರ್ಕೊಂಡಿದ್ದ ದಿನ ಇವತ್ತು.
ಹ್ಮ್
ನಾನು ಏನು ಮಾಡ್ತೀನಿ, ಪ್ರತಿ ಸಲನೂ ನಮ್ಮ ತಾಯಿ ತೀರ್ಕೊಂಡಿದ್ದ ದಿನಕ್ಕೆ ನಮ್ಮ ತಾಯಿ ನೆನಪಲ್ಲಿ ಆಕಿ ಫೋಟೋ ಮುಂದೊಂದು ಸೀರೆ ಇಟ್ಟು ಪೂಜೆ ಮಾಡಿ ಯಾರಾದರೂ ಒಬ್ಬರು ಹೆಣ್ಮಗಳಿಗೆ ಆ ಸೀರೆನ ಗಿಫ್ಟಾಗಿ ಕೊಡ್ತೀನಿ ಅಂತ. ನಾನು ಈ ಸಲ ನಾನು ಸಿಕ್ಕಿದ್ದೇನೆ, ನನಗೆ ಕೊಡು ಅಂತಾಳೆ.
ಹ್ಮ್
ಅವಳಿಗೆ ಕೊಡ್ತಾನೆ. ಕೊಟ್ಟು ಆಕಿ ಸೀರೆ ಉಟ್ಕೊಂಬರ್ತಾಳೆ. ಸೀರೆ ಉಟ್ಕೊಂಡು ಬಂದಮೇಲೆ ಹೇಳ್ತಾನೆ, ಈ ಕುರಿ ಕಾಯೋನು ಇದೇನು ಕಾನ್ಸೆಪ್ಟ್ ಅಂದ್ರೆ, ಕುರಿಗಳು ನಾವು, ಕುರಿ ಕಾಯೋ ಅವ, ಅವ್ನಿಗೆ ಗೊತ್ತೈತಿ ನಮ್ಮನ್ನು ಯಾವ ಟೈಮಿಗೆ ಎಂಥ ಸುಂದರವಾದ ಬೆಟ್ಟದೊಳಗೆ ಕರ್ಕೊಂಡೋಗಿ ಮೇಯಿಸ್ಕೊಂಬರ್ಬೇಕು, ಯಾವ ಟೈಮಿಗೆ ಕರ್ಕೊಂಡೋಗಿ ನಮ್ಗೆ ಎಲ್ಲಿ ನೀರು ಕುಡಿಸ್ಬೇಕು, ಯಾವ ಟೈಮಿಗೆ ಯಾವುದೂ ತೋಳುಗಳು ನಮ್ಮನ್ನು ಅಟ್ಯಾಕ್ ಮಾಡಿದಿರೋ ಥರ ದೊಡ್ಡಿ ಒಳಗೆ ತೊಗೊಂಡೋಗಿ ಬಿಡಬೇಕು ಅಂತೇಳಿ.
ಹ್ಮ್
ನೀ ಸುಮ್ಮ ಅವ ಯಾವ ಕಡೆ ಕೈ ಮಾಡಿ ಹೊಡಿತಾನ ಆ ಕಡೆ ಹೋಗೋದು ಮಾಡು ಅಂದರೆ ಹಿಂಗೊಂದು ಸಂದೇಶ ಕೊಡ್ತಾನೆ. ಅಂದ್ರೆ ಕುರುಬ ಕುರುಬ ಹಾಂ ಹಾಂ ಇದು ಸಿನಿಮಾದ ತಿರುಳ್ರಿ.
ಗೊತ್ತಾಯ್ತು. ವಾವ್. ಹ್ಮ್.
ಇವೆಲ್ಲ ಏನಾಗ್ತೈತಿ ಅಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನ ಅಂದ್ರೆ ಈಗ ಪಂಪನ ಅದೊಂದು ಇದ್ದಿದ್ದಾಗ ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಳ್ಳೋದು, ಸ್ಟಡಿ ಮಾಡ್ಕೊಂಡು ಇವು ನಮ್ದು ಒಂದಿಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಒಂದು ಕತೆ ರೆಡಿ ಈ ಥರ ಮಾಡ್ಕೋತೀನಿ. ಒಂದು ಹೆಂಗಂದ್ರೆ ಪರ್ಟಿಕ್ಯುಲರ್ ನೀವು ಲೈನ್ ಹೇಳ್ರಿ ಅಂದ್ರೆ ನನಗೂ ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಡ್ತೀನಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂತೇಳಿ.
<laughs> ಓಕೆ, ಯೋಚನೆ ಮಾಡಬೇಕಾಗತ್ತೆ.
ಹಾಂ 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 ಆದರೆ ಕತಿದು ನಾನು ಭಾಳ ಅನ್ಕೋತಿರ್ತೀನಿ ರೀ ಮೇಡಮ್, ಇದನ್ನೊಂಚೂರು ನೀವು ಲಕ್ಷ ಕೊಟ್ಟು ಕೇಳ್ರಿ, ಎಷ್ಟು ಮಜಾ ಐತಿ.
ಬಟ್ ಹಾಂ.
ಈ ಮಹಾಭಾರತದೊಂದು ಕಾನ್ಸೆಪ್ಟ್ ಐತಲ್ರಿ, ವ್ಯಾಸ ಮಹಾಭಾರತ.
ಹ್ಮ್
ಇದನ್ನೇ ನೀವು ನೋಡಿದ್ರಿ ಅಂದ್ರೆ ಕತಿ ಹೇಳೋಕಿರೋ ಒಂದು ಕತಿ ಒಂದು ಇದನ್ನ ಒಂದು ಮಹಾಕಾವ್ಯ ಗ್ರಂಥ ದೇವರು ಅದನ್ನ ಬಿಟ್ಬಿಡ್ರಿ, ಒಂದು ಪುಸ್ತಕ ಒಂದು ಒಂದೊಂದು ಕತೆ ಅಂತ ಕತೆ ಅಂತ ನೋಡಿದ್ರಿ ಅಂದ್ರೆ ಭಾಳ ಚಂದ ಹೇಳ್ಕೊಟ್ಟಾನ್ರಿ ಅವ ಯಾವ ರೀತಿ ಕತಿ ಬರೀಬೇಕು ಅಂತೇಳಿ.
ಹ್ಮ್. ಒಂದು ಕತೆ. ಹ್ಮ್ ಹ್ಮ್
ಎಷ್ಟು ಚಂದ ಶುರು ಮಾಡ್ತಾನಪ್ಪ ಅಂತಂದ್ರೆ ಕೃಷ್ಣನ ಬಾಲ್ಯಾವಸ್ಥೆ, ಬೆನ್ನೆ ಕದೀತಿದ್ದ, ಹಸುಗಳ ಜೊತೆ ಆಟ ಆಡ್ತಿದ್ದ, ಅದು ಇದು ಕಾರ್ಟೂನ್ ನೆಟ್ವರ್ಕ್ ಫೀಲ್ ಕೊಡ್ತದೆ ನಿಮಗೆ ಹಾಂ ಯಂಗ್ ಜನ್ರೇಷನ್ಗೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನೆಕ್ಸ್ಟ್ ಲವ್ ಅಂದರೆ ಗೋಪಿಕಾ ಸ್ತ್ರೀಯರನ್ನ ಅವ್ರ ಬಟ್ಟೆ ಕದೀತಿದ್ದ, ಲವ್ ಮಾಡ್ತಿದ್ದ, ಅದು ಇದು ಇದೆಲ್ಲ ಒಂಥರ ಟೀನೇಜರ್ಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ.
ಟೀನೇಜ್. ಹ್ಮ್ ಹ್ಮ್. ಕರೆಕ್ಟು.
ಅದಾದ ನಂತರ ನಮ್ಮ ಧಾರಾವಾಹಿ ಮೈಂಡ್ಸೆಟ್ ಮಂದಿದಾರಲ್ಲ, ನಮ್ಮ ತಾಯಿ ನಮ್ಮ ತಂದೆ ಈ ಥರದವರು, ಇವ್ರಿಗೆ ಮನೆ ಜಗಳಗಳು, ಆಸ್ತಿ ಬೇಕು ನನಗೆ, ಈ ಭೂಮಿ ಬೇಕು, 5 ಗ್ರಾಮ ಕೊಡ್ತೀನಿ ನಾನು ಕೊಡಲ್ಲ, ನನ್ನ ಆಸ್ತಿ ನೀವೇ ಕೊಡಬೇಕು, ನಾನು ಹಾಕ್ತೀನಿ, ಈ ಥರದ್ದು.
<laughs> ಹಾಂ. ಹ್ಮ್ ಹ್ಮ್ ಹ್ಮ್
ಇದಾದಮೇಲೆ ಈ ಕಥೆನಲ್ಲಿ ಕಾರ್ಟೂನ್ ನೆಟ್ವರ್ಕ್ ಕೊಟ್ಟು ಮಕ್ಕಳನ್ನು ಕರೆದು ಕೂಡಿಸಿದಾನ, ಲವ್ ಸ್ಟೋರಿ ಕೊಟ್ಟು ಯುವಕರನ್ನು ಕರೆದು ಕೂಡಿಸಿದಾನ, ಒಂದು ದಾಯಾದಿಗಳು ಅಣ್ಣ ತಮ್ಮರ ಜಗಳ, ಮನೆ ಆಸ್ತಿ ಪಾಸ್ತಿ ಜಗಳ ಅಂತೇಳಿ ಎಲ್ಲ ವಯಸ್ಕರು ತಂದು ಕೂಡಿಸಿದಾನ.
ಹ್ಮ್ ಹ್ಮ್ ಹ್ಮ್
ಕೊನೆಯದಾಗ ಬಂದು ಹೇಳ್ತಾನವ ಭಗವದ್ಗೀತೆನ. ಅಂದರೆ ಆ ಭಗವದ್ಗೀತೆನ ಕೇಳೋದಕ್ಕೆ ಒಟ್ಟರು ಕುಂತಿದ್ವಿ ನಾವು.
ಹ್ಮ್ ಹ್ಮ್.
ನಾವು ಕಥೆನ ಈ ರೀತಿ ಬರ್ಕೊಂತ ಹೋದ್ರೆ ಅದು ಅಂದ್ರೆ ಎಷ್ಟು ಚಂದ ಐತೆ ನೋಡ್ರಿ. ಅಂದ್ರೆ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡಿ ಕೂಡಿಸಿ ನನ್ನ ವಿಷಯ ಹೇಳ್ಬೇಕು.
ಕರೆಕ್ಟ್.
ನಾನು ಡೈರೆಕ್ಟ್ ಭಗವದ್ಗೀತೆ ಹೇಳಕ್ಕೆ ಶುರು ಮಾಡಿದ್ರೆ ಮಕ್ಕಳು ಮತ್ತು ಯುವಕರು ಇರೋದಿಲ್ಲ ಕತೆ ಒಳಗೆ.
ಹೌದು, ಕೇಳೋದಿಲ್ಲ ಯಾರು.
ಅಂದರೆ ಯಾರೋ ಇಂಟ್ರೆಸ್ಟ್ ಒಂದು 4 ಜನ ಕೊಡ್ಬೋದೇನೋ, ಹಾಂ ಇದನ್ನು ಕೊಟ್ಕೊಂಬರ್ಬೇಕು.
ಹ್ಮ್
ನಾ ಪ್ರತಿ ಸಲ ಕತೆ ಬರೀಬೇಕಾದ್ರೂ ಇದೊಂದು ಲೈನ್ ಯಾವತ್ತೂ ಅಪ್ಲೈ ಮಾಡ್ತಿರ್ತೇನೆ ರೀ. ಹೆಂಗೆ ಅಟ್ರ್ಯಾಕ್ಟ್ ಮಾಡಬೇಕು ಈ 3 ಕ್ಯಾಟಗರಿನ, ಕೊನೆದಾಗ ಸಂದೇಶ ಕೊಡಬೇಕು.
ಹ್ಮ್.
ಹಾಂ, ಇದನ್ನು ನಾವು ಅಬ್ಸರ್ವ್ ಮಾಡ್ಕೊತ ಹೋದ್ರೆ ಇಂಥ ಏನಾರ ಸಿಗ್ತಾವ.
Wow
ನಾನು ಇದನ್ನು ಅಪ್ಲೈ ಮಾಡ್ಕೊಂಡು ಆಲ್ಮೋಸ್ಟ್ ಸಣ್ಣ ಸಣ್ಣ ಕತೆಗಳು ಮಾಡ್ತಿರ್ತೇನೆ ರೀ. ಹಾಂ,
wow, nice sir. ಆಮೇಲೆ ಆ ಕುರಿ ಅವಳು ಕುರಿ ಕಾಯೋನವ್ರು ಅವಳಿಗೆ ಸೀರೆ ಕೊಟ್ಟ ಮೇಲೆ ಏನಾಯ್ತದು?
ಏನಾಗಂಗಿಲ್ಲ ರೀ, ಅವ್ರ ಪಾರಿಗೆ ಅವ್ರು ಹೋಗ್ತಾರೆ, ಇವ್ರ ಪಾರಿಗೆ ಇವ್ರು.
ಅವ್ರ ಅವ್ರ ಜೀವನ
ಪ್ರತಿ ಪಿಕ್ಚರು ಲವ್ ಸ್ಟೋರಿಗೆ ಎಂಡ್ ಆಯ್ತು ಅಂದರೆ ಚೆನ್ನಾಗಿರಂಗಿಲ್ಲ ರೀ.
ಚೆನ್ನಾಗಿ. ನಾನು ಕವಿರತ್ನ ಕಾಳಿದಾಸ ಟೈಮ್ ಕೊಟ್ಟೋದು ಅವಾಗ ಆ ಥರ ಏನಾರು ಆಗ್ಬೋದೇನೋ ಅಂತ.
ಭಾಳ ಜನ ಅದ್ರದ್ದು ಸೆಕೆಂಡ್ ಸೀಕ್ವಲ್ ಮಾಡ್ರಿ ಅಂತ ಅನ್ನತ್ತಾರ, ಖರೆ ನನಗದು ಏನು ಹೇಳ್ಬೇಕು ನೆಕ್ಸ್ಟ್ ಸೀಕ್ವಲ್ನಾಗ ಅಂತೇಳಿ ಗೊತ್ತಾಗ್ತಿಲ್ಲ ರೀ ಅಷ್ಟೇ. ಅದು
ನಿಜಾನೇ, ಯಾಕೆಂದ್ರೆ ನೋಡಿ ಈಗ ನಾನು ನಿಮ್ಮ ಕತೆ ಕೇಳಿದ ತಕ್ಷಣ ಅದು ನನ್ನ ತಲೆಯಲ್ಲಿ ಬಂದಿದ್ದು ಅದೇನೆ, ನೆಕ್ಸ್ಟ್ ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬಹುಶಃ ನೋಡಿದವ್ರು ಎಲ್ಲರೂ ಕೇಳ್ತಿದ್ದಾರೆ ನಿಮ್ಮನ್ನ.
ಹ್ಞೂ
ಸೊ ಅದಕ್ಕೊಂದು ಥಾಟ್ ನೀವು ಕೊಡಲೇಬೇಕು, ನೆಕ್ಸ್ಟ್ ಏನು ಮಾಡಬಹುದು ಅಂತ.
ಮಾಡ್ತೀನಿ.
ಸೊ ಎಸ್, ಯೋಚನೆ ಮಾಡಿ ಸರ್ ಅದ್ರ ಬಗ್ಗೆ.